ಫಸ್ಟ್ ಇಷ್ಟಲಿಂಗ, ಮತ್ತೆ ಪ್ರಾಣಲಿಂಗ, ಮತ್ತೆ ಆತ್ಮಲಿಂಗ. ಇದನ್ನು ಹೀಗೆ ನೋಡ್ತಾ ಇದ್ದಾಗ ಈ ಜಾಗಕ್ಕೆ ಪ್ರೆಷರ್ ಬೀಳುತ್ತೆ. ಬಸವಣ್ಣ ಆಗ್ಲಿ ಶೈವಿಸಮ್ ಅಲ್ಲೆಲ್ಲ ಭಸ್ಮ ಧರಿಸೋದ್ರೆ ಶಿವ ಇರೋ ಜಾಗ ಇದು, ಅದಕ್ಕೆ ಭಸ್ಮ. ಈ ಐದು ಶಿವನ ಮುಖಗಳು ನಿಮ್ಮೊಳಗೆ ಇರ್ಬೇಕು. ಮತ್ತೆ ಈ ಪೂಜೆಯ ಅರ್ಥ ಇಷ್ಟೇ. ವಾಮಭಾಗ ಅಂದ್ರೆ ಶಕ್ತಿ ಭಾಗ. ಪ್ರತಿ ಶರೀರದಲ್ಲಿ ಸ್ತ್ರೀ ಮತ್ತೆ ಪುರುಷ ಇದ್ದಾನೆ. ಇದು ಪುರುಷ ಭಾಗ. ಹಾಗಾಗಿ ತಮಿಳ್ನಾಡು ಅವ್ರು ಶೈವಿಸಮ್ ಇಲ್ಲಿ ಒಂದು ಟಿಕ್ಕಿ ಹಾಕ್ತಾರೆ ನೋಡಿ. ಇದು ಅಗ್ನಿ ಇರೋ ಜಾಗ. ಈ ಉಪನಯನ ಮಾಡ್ತಾ ಹೇಳ್ತಾರೆ, ಹೀಗೆ ಪ್ರವರ ಹೇಳೋದು, ಬಲಗಿವಿ ಮುಟ್ಕೊಳ್ತಾರೆ, ಶುದ್ಧ ಆದೆ ಅಂತ. ಅಗ್ನಿಯಿಂದ ಶುದ್ಧ ಆದೆ, ಮಂತ್ರ ಹೇಳಿ ಶುದ್ಧ ಆದೆ. ಆ ಶುದ್ಧ ಆದವನು ಇದು ಶಿವಭಾಗದಲ್ಲಿರೋ ಅಗ್ನಿಯಿಂದ ಶುದ್ಧ ಆದ. ಇದು ವಾಮಭಾಗ, ದೇವಿ ಇರೋದು. ಅದಕ್ಕೆ ಅವಳನ್ನು ವಾಮಾಚಾರ ಪ್ರಿಯೆ ಅಂತಲೂ ಹೇಳ್ತಾರೆ, ತಂತ್ರಪ್ರಿಯ. ಹಾಗಾಗಿ ಶಂಕರಾಚಾರ್ಯರ ಅದಕ್ಕೆ ಗೊತ್ತಿತ್ತು. ಅದಕ್ಕೆ ಶ್ರೀಯಂತ್ರ ಇಟ್ಟು, ತಂತ್ರದಲ್ಲಿ ದೊಡ್ಡ ತಂತ್ರ. ದೇವಿಯನ್ನು ಅದರಲ್ಲಿ ಹೆಣ್ಣು ಮಕ್ಕಳನ್ನು ಹೊಗಳಿ ಬಂಧಿಸಬೇಕು ಬಿಟ್ರೆ ತಂತ್ರ ಅಲ್ವಾ ಅದು, ಅಲ್ವಾ? ಈಗ ಒಂದು ಗಂಡಸಿಗೆ ಸಿಟ್ಟು ಬಂತು ಅಂತ ಇಟ್ಕೊಳ್ಳಿ, ಶಿವನಿಗೆ ಸತ್ಯ ಹೇಳಿದ್ರೆ ಅವ ತಣ್ಣಗಾಗ್ತಾನೆ. ಸತ್ಯಂ ಶಿವಂ ಸುಂದರ. ಹೆಂಗಸರಿಗೆ ಸತ್ಯ ಹೇಳಿದ್ರೆ ತಣ್ಣಗಾಗ್ತಾನೆ, ಗಂಡಂದ್ರೆ ಹೇಳೋದಿಲ್ಲ, ಅಯ್ಯೋ ನೀನು ಬಿಟ್ರೆ ನನಗೆ ಜೀವನ ಇಲ್ಲ, ನಿಜ ಸತ್ಯ ಅಂತ ಹೋದ್ರೆ ಸಾಕು ಅಂದಿರ್ತಾನೆ. ಅಯ್ಯೋ ನೀನಿಲ್ಲ ಅಂದ್ರೆ ನಮ್ಮನೆ ನಡೆಯುವುದು ಹೇಗೆ, ನೀನ್ ಬಂದ್ಮೇಲೆ ನನ್ನ ಜೀವನ ಹಂಗಾಯ್ತು ಹಿಂಗಾಯ್ತು, ಒಳಗೆ ಬೈಕೊಳ್ತಿರ್ತಾನೆ. ಇವಳನ್ನು ಕಟ್ಕೊಂಡಾಗಿಂದ ನನ್ನ ಜೀವನ ಹಾಳಾಗಿದೆ, ಹೊರಗಿಂದ ಹೊಗಳ್ತಾನೆ ತಂತ್ರ. ಅವಳು ಪಾಪ ಮಂಗ ಆಗ್ತಾಳೆ. ಅಯ್ಯೋ ನಮ್ಮನೆಯವ್ರು ಬಿಟ್ರೆ ಇಲ್ಲ, ಮುಂದಿನ ಮೇಮ ನಮ್ಮ ಹಸುಗೆ ಹಾಲು ಹಾಕಿ ಕಾಲು ತೊಳಿತೀನಿ, ಇವತ್ತು ನೀರು ಹಾಕಿದ್ದೆ ಹಾಲು ಹಾಕಿದ್ದೆ, ಗಿಫ್ಟ್ ಕೊಡೋದು. ನೋಡಿ ದೇವಿ ಉಪಾಸನೆಲೆಲ್ಲ ಇದೆಯಲ್ಲ, ಕಣ್ಕಪ್ಪನ ಸಮರ್ಪಯಾಮಿ, ಗೆಜ್ಜೆ ಗೆಜ್ಜೆ ವಸ್ತ್ರ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ. ಶಿವನ ಪೂಜೆ ಇಲ್ಲ, ಅದೆಲ್ಲ ಇಲ್ಲ. ಸತ್ಯಂ ಸಮರ್ಪಯಾಮಿ. ದೇವಿಯನ್ನು ವಶ ಮಾಡುವುದು ಹಾಗೆ. ತಂತ್ರ ಅಂದ್ರೆ ಬುದ್ಧಿ ಉಪಯೋಗಿಸೋದು ಅಲ್ವಾ? ಶಿವನಿಗೆ ಶ್ಲೋಕ ಕಮ್ಮಿ, ಶಕ್ತಿಗೆ ಎಷ್ಟು ಪುಸ್ತಕಗಳು. ಅಮ್ಮನ ಹತ್ರ ಮಕ್ಕಳು ದುಡ್ಡು ಸುಳ್ಳು ಹೇಳಿ ದುಡ್ಡು ಇಸ್ಕೊಳ್ತಾರಲ್ಲ ಹೆಂಗೆ, ಅಯ್ಯೋ ನಂಗೆ ನಾಳೆ ಫೀಸ್ ಕಟ್ಲಿಕ್ಕಿದೆ ಅಮ್ಮ, ನೀನು ಬಿಟ್ರೆ ಯಾರಿಲ್ಲ ಇವತ್ತು, ನಿಜ ಫೀಸ್ ಕಟ್ಲಿಕ್ಕೆ. ಅವ ಗೋವಾ ಟ್ರಿಪ್ಪಿಗೆ 1000 ರೂಪಾಯಿ ಹೊಡೆಯುವುದು ಅಮ್ಮನ ಕಾಣಿಕೆ ಡಬ್ಬಿಂದ. ಅವಳು ಪಾಪ ದಿನಸಿ ಡಬ್ಬದಿಂದೆಲ್ಲ ತಕ್ಕೊಡ್ತಾನೆ, ನನ್ನ ಮಗ ಎಂತ ಒಳ್ಳೆಯವನಿದ್ದಾನೆ, ಏನೋ ಪುಸ್ತಕ ತಗೊಳ್ತಾನೆ, ಪಿಕ್ಚರಿಗೆ ಹೋಗಿರ್ತಾನೆ.
ಅಪ್ಪನ ಹತ್ರದೆಲ್ಲ ವರ್ಕ್ ಆಗುತ್ತಾ? ಅಪ್ಪನ ಹತ್ರ ಸುಳ್ಳು ಹೇಳಿ ದುಡ್ಡು ತಗೊಂಡು ಮಕ್ಕಳು ಯಾರು ಇದ್ರೆ ಕೇಳಿ. ಅಮ್ಮನನ್ನು ಮಂಗ ಮಾಡಿದ ಮಕ್ಕಳಿದ್ದಾರೆ. ಅಪ್ಪನಿಗೆ ಗೊತ್ತಿರುತ್ತೆ ಇವ ಮಂಗ ಮಾಡ್ತಿದ್ದಾನೆ ಅಂತ. 500 ರೂಪಾಯಿ ಬಂದು 100 ರೂಪಾಯಿ ಕೊಡ್ತಾನೆ. ಈ ಶಕ್ತಿ ಅಂದ್ರೆ ಆ ಭಾಗದಲ್ಲಿ ಶಿವಲಿಂಗವನ್ನಿಟ್ಟಾಗ ಆ ಲಿಂಗ ಯಾವುದು? ಆದ್ರೆ ಆ ಲಿಂಗ ಮಾಡ್ತಾ ಸುಮಾರು ಔಷಧಿ ಎಲ್ಲ ಹಾಕಿ ಮಾಡ್ತಾನೆ. ಸಿದ್ಧಲಿಂಗೇಶ್ವರ ಹತ್ರ ಮಾಡ್ತಾರೆ, ಯಡಿಯೂರಲ್ಲಿ ಮಾಡಿ ಕೊಡ್ತಾರೆ, ಧಾತುಗಳಿಂದ ಮಾಡುವುದಂತ. ಅದನ್ನು ಇಲ್ಲಿ ಇಟ್ಟು ಅದನ್ನು ಹೀಗೆ ನೋಡ್ತಾ ಇದ್ದಾಗ ಈ ಜಾಗಕ್ಕೆ ಪ್ರೆಷರ್ ಬೀಳುತ್ತೆ, ಅಗ್ನಿನೇತ್ರ ಓಪನ್ ಆಗ್ತದೆ. ಸೂರ್ಯನೇತ್ರ, ಚಂದ್ರನೇತ್ರ, ಅಗ್ನಿನೇತ್ರ ಈ ಮೂರು ಆದಾಗ ಪೂಜೆ ಮಾಡಿದವನೇ ಶಿವ ಆಗ್ತಾನೆ, ತ್ರಿನೇತ್ರಿ ಆದ್ನಲ್ಲ. ಶಿವನನ್ನು ಪೂಜೆ ಮಾಡಿ ಶಿವ ಆಗೋ ತತ್ವ ಶೈವ ಸಿದ್ಧಾಂತ. ಫಸ್ಟ್ ಶಿವನನ್ನ ಕರಸ್ಥಲದಲ್ಲಿ ನೋಡು, ಮತ್ತೆ ಜ್ಞಾನನೇತ್ರದಲ್ಲಿ ನೋಡು. ನೋಡಿ ಇಲ್ಲಿದ್ದಾಗ ಅವ ಭಕ್ತ, ಇವ ಶಿವ. ಇದನ್ನು ನೋಡಿ ನೋಡಿ ಜ್ಞಾನನೇತ್ರ ಓಪನ್ ಆದಾಗ ಅವನು ತ್ರಿನೇತ್ರ, ಸ್ವಯಂ ಶಿವ. ಆ ಜ್ಞಾನನೇತ್ರದಿಂದ ಅವ ಚಿಂತನೆ ಮಾಡಿ ಅಧ್ಯಯನ ಮಾಡಿದಾಗ ಅವನು ಸದಾಶಿವ, ಎಲ್ಲ ತಣ್ಣಗಾದ, ಎಲ್ಲ ಗೊಂದಲಕ್ಕೆ ಉತ್ತರ ಸಿಕ್ತು. ಕೊನೆಗೆ ಅವ ಆತ್ಮನೇ ಆದಾಗ ಆತ್ಮಲಿಂಗ. ಇಷ್ಟೇ. ಫಸ್ಟ್ ಇಷ್ಟಲಿಂಗ, ಮತ್ತೆ ಪ್ರಾಣಲಿಂಗ, ಮತ್ತೆ ಆತ್ಮಲಿಂಗ. ಆಯ್ತಲ್ಲ. ಇದೊಂದು ದೊಡ್ಡ ಸೈನ್ಸ್, ಸುಲಭದ ಸೈನ್ಸ್. ಅದು ಯಾರು ಬೇಕಾದ್ರೂ ಮಾಡ್ಬೋದು. ಹಿಂದೆ ದೇವಸ್ಥಾನಕ್ಕೆ ಅಲೋ ಇಲ್ಲಿದ್ದಾಗ, ಜನಕ್ಕೆ ಗೊಂದಲ ಇದ್ದಾಗ ಏನು ಮಾಡಿದ್ರು? ಬಸವಣ್ಣ ಆಗ್ಲಿ, ಶೈವಿಸಮ್ ಅಲ್ಲೆಲ್ಲ ಲಿಂಗ ಧಾರಣೆ ಮಾಡಿ, ನಿನ್ನೊಳಗೆ ನೀನು ಧಾರಣೆ ಮಾಡ್ಕೊ. ಇವಾಗ ತಲೆ ಬಿಸಿ ಇಲ್ಲಲ್ಲ, ಲಿಂಗಕ್ಕೆ ಮೈಲಿಗೆ ಆಯ್ತು ಅಂತ ನಿನ್ನ ಹತ್ರನೇ ಉಂಟಲ್ಲ. ತುಂಬಾ ತುಂಬಾ ದೊಡ್ಡ ಕ್ಷೇತ್ರಗಳು ಡೆವಲಪ್ಮೆಂಟ್ ಆಗಿದ್ದು ಒಂದೊಂದು ಆಪತ್ತಾಯ್ತು, ಅಲ್ಲಿ ಸ್ಯಾಂಟಿಟಿ ಹೋಯ್ತು. ಕೇದಾರ ಆಗ್ಲಿ, ಎಷ್ಟು ಪ್ಲಾಸ್ಟಿಕ್ ಬಾಟ್ಲು ಸಿಗಲ್ಲ ನಿಮಗೆ ಆ ಕೇದಾರದ ಗುಡ್ಡದಲ್ಲಿ. These all the reason. ಶಿವತತ್ವದ ರಹಸ್ಯ ಇಷ್ಟೇ. ಶಿವನನ್ನು ಪೂಜೆ ಮಾಡಿ ಸ್ವಯಂ ಶಿವ ಆಗೋ ದೊಡ್ಡ ಫಾರ್ಮುಲಾ. ತುಂಬಾ ಗೂಢ ಅರ್ಥ ಇದೆ, ನಗಾಡೋ ವಿಚಾರ ಅಲ್ಲ. ಮತ್ತೆ ಇದನ್ನು ತರ್ಲಿಕ್ಕೂ ಕಾರಣ ಇಷ್ಟೇ. ಶಿವನ ಎಕ್ಸಾಂಪಲ್ ಕೊಟ್ಟೆ ನಾನು. ಯಾಕೆ ದೇವಸ್ಥಾನದಲ್ಲಾದ್ರೆ ನೀವೆಷ್ಟು ಜನ ಕೊಡ್ಬೋದು ಗರ್ಭಗುಡಿ? 4-5 ಜನ ಹಿಂದಿನ ದೇವಸ್ಥಾನ ಅಂದ್ರೆ. ವಿಶಾಲ ದೇವಸ್ಥಾನ ಅಲ್ಲ, ಹಿಂದಿಂದೆಲ್ಲ ಸಣ್ಣ ಸಣ್ಣ ಗರ್ಭಗುಡಿ, ತಗ್ಗಿ ಬಗ್ಗಿ ಎಲ್ಲ ಹೋಗ್ಬೇಕಿತ್ತು ಈಶ್ವರನ ಹತ್ರ. ಅವಾಗ ಒಂದಿನ ಶಿವರಾತ್ರಿ ದಿನ 1000 ಜನಕ್ಕೆ ಮನಸ್ಸಾಯ್ತು, ಇವತ್ತು ನಾವು ಶಿವನ್ ಪೂಜೆ ಮಾಡ್ಬೋದು ಬೇಕು ಅಂತ. ಹೆಂಗಸರುಗಳಿಗೆ ಮನಸ್ಸಾಯ್ತು. ಒಳ್ಳೊಳ್ಳೆ ಗಟ್ಟಿ ಕೊಡ ಹಿಡ್ಕೊಂಡು ಬೆಳಬೆಳಗ್ಗೆ ನೀರು ತುಂಬಿಸ್ಕೊಂಡು ಹೋದ್ರು, ಮುಂದಿನ ಜನ್ಮದಲ್ಲಿ ಒಳ್ಳೆ ಗಂಡ ಸಿಗ್ಲಿ ಅಂತ ಈಶ್ವರನ ಪೂಜೆಗೆ. ಆ 1000 ಜನನ ಏಕಕಾಲದಲ್ಲಿ ಆ ಗರ್ಭಗುಡಿಯೊಳಗೆ ನುಗ್ಗಿದ್ರೆ ಶಿವ ಇರ್ತಾನೋ, ಗರ್ಭಗುಡಿ ಉಳಿಯುತ್ತೋ, ಹೊಡ್ಕೊಳ್ತಾರಲ್ಲಲ್ಲಿ. ಇದೆಲ್ಲ ಗೊತ್ತಿತ್ತು ಹಿಂದೆ ಶೈವ ಸಿದ್ಧಾಂತ ತರೋ ಮೊದಲು. ಅವಾಗ ಈ ಲಿಂಗಧಾರಣ ಕಾನ್ಸೆಪ್ಟ್ ಬಂದಿತ್ತು. ಅವಾಗ 1000 ಜನನು ಕೂತು ಮಾಡ್ಬೋದಲ್ಲ ಪೂಜೆ, ಅವ್ರವ್ರ ಮನೇಲಿ ಶ್ರದ್ಧೆ ಇಟ್ಟು ಮಾಡ್ಬೋದು.
ಮತ್ತೆ ದೇಹದಲ್ಲಿ ಲಿಂಗ ಧರಿಸೋದ್ರಿಂದ, ಭಸ್ಮ ಧರಿಸೋದ್ರಿಂದ, ಶಿವ ಇರೋ ಜಾಗ ಇದು, ಅದಕ್ಕೆ ಭಸ್ಮ. ರುದ್ರನೇತ್ರ ಇದು ಬಿಸಿ ಇರುತ್ತೆ ನೋಡಿ, ಅದಕ್ಕೆ ಇಲ್ಲಿ ಭಸ್ಮ. ಇಲ್ಲಿ ಪಾರ್ವತಿ ಒಟ್ಟಿಗೆ ಇರೋದ್ರಿಂದ ಕುಂಕುಮ. ಅವ ಕಂಠದಲ್ಲಿ ಶಿತಿಕಂಠ ಆದ್ರಿಂದ ಇಲ್ಲಿಗೆ ರುದ್ರಾಕ್ಷಿ. ಶಿವನ ಒಂದೊಂದು ಅಂಶ, ಐದು ಮುಖವು ನಿಮ್ಮ ಶರೀರದಲ್ಲೇ ಇದೆ. ಇಲ್ಲಿ ಅಘೋರ ಮುಖ ಇದೆ, ಸಿಟ್ಟು. ಇಲ್ಲಿ ಶಿತಿಕಂಠ ಇದ್ದಾನೆ. ರಕ್ಷಣೆಗೆ ಇಲ್ಲಿ ವಾಮದೇವ ಇದ್ದಾನೆ, ಸದ್ಯೋಜಾತ ಇದ್ದಾನೆ, ತತ್ಪುರುಷ ಇದ್ದಾನೆ, ತತ್ಪುರುಷ ಇಲ್ಲಿದ್ದಾನೆ. ಈ ಐದು ಶಿವನ ಮುಖಗಳು ನಿಮ್ಮೊಳಗೆ ಇರುವುದು, ಐದು ಪ್ರಾಣ ಆಗಿ ಪಾನ ಅಪಾನ ವ್ಯಾನ ಸಮಾನ ಉದಾನ. ಪಂಚಾಕ್ಷರಿ ನಕಾರ ಮಕಾರ ಶಿಕಾರ ವಕಾರ ಯಕಾರ. ಓಂ ನಮಃ ಶಿವಾಯ. ಅಷ್ಟೇ.